ವೀಕ್ಷಕರೇ ನಮಸ್ಕಾರ, ನಾನು ಅಂಜನ್ ಕೆ ಕುಂದರ್. ನಾವು ಈಗ ಇರುವಂತಹ ಒಂದು ಸ್ಥಳ ಯಾವುದಪ್ಪ ಅಂತ ಹೇಳಿದ್ರೆ panchalingeshwara ದೇವಸ್ಥಾನ, ಕೇರಳ, kashipatna. ಇಲ್ಲಿ ಸಂಭ್ರಮದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಮೂರನೇ ತಾರೀಕಿನಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಜೊತೆಗೆ ನಮ್ಮ ವಾಹಿನಿಯ ಕಡೆಯಿಂದ ಇಲ್ಲಿಯ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನ ಏಳನೇ ತಾರೀಕಿನಂದು ನಾವು ನೇರ ಪ್ರಸಾರವನ್ನ ಮಾಡಲಿದ್ದೇವೆ. ಬನ್ನಿ, ಯಾವ ರೀತಿಯ ಸಂಭ್ರಮ ಈ ಕ್ಷೇತ್ರದಲ್ಲಿ ಅಡಗಿದೆ, ಜೊತೆಗೆ panchalingeshwara ದೇವರು ಇಲ್ಲಿ ಯಾವ ರೀತಿ ನೆಲೆ ನಿಂತ ಅನ್ನೋದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ ಬನ್ನಿ.
ಶ್ರೀ panchalingeshwara ಮಹಾಗಣಪತಿ ದೇವಸ್ಥಾನ ಕೇಳ kashipatna ಒಂದೆತ್ತ ಜಾತ್ರಾ ಮಹೋತ್ಸವ ಮೊನ್ನೆ ಮೂರನೇ ತಾರೀಕು ಹಿಡಿದು ಎಲ್ಲ ಏಳನೇ ತಾರೀಕು ಮಟ್ಟ ಐದು ದಿನತ್ತ ಬಾರಿ ವಿಜೃಂಭಣೆ ಜಾತ್ರಾ ಮಹೋತ್ಸವ ನಡತೊಂದುಂಡು. ಇನಿ ಮೂಜನೇ ದಿನಟ್ ನಮ್ಮ ಮಾತು ಇನಿ ಸೇರ್ದ. ಇನಿ ಮೊರಣಿ ಆ ಕೊಡಿಯೇರ್ ನಡೆದು ಬೊಕ್ಕ ಎಡ್ಡೆ ಕಾರ್ಯಕ್ರಮಲು ಮಾತ ದೇವರೇ ಗಣಹೋಮ ಮಲ್ತದೆ. ಅಂಚನೆ ವಿಶೇಷವಾಯಿನ ಪೂಜೆ, ಸತರುದ್ರಾಭಿಷೇಕ ಒಂದು ಪೂರ ಮಲ್ತೊಂದು ದೇವರಿನ ವಿಶೇಷವಾಯಿನ ಪೂಜೆ ಮಲ್ತೊಂದು ಬರ್ತದೆ. ಕೋಡೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ವತಿ ಹಿಡ್ದು ಅಂಚೆನೆ ಬಯ್ಯಡ ಸಾಂಸ್ಕೃತಿಕ ಕಾರ್ಯಕ್ರಮ ಊರ್ದ ಕಲ್ನ ಯಕ್ಷಗಾನ ಆ ಊರ್ದ ಕಲ್ನ ನಡತಂಡೆ. ಅಂಚೆನೆ ಇನಿ ಬೊಲ್ಪುಗು ಚ ಚಂಡಿಕೆಯಾಗ ನಡತಂಡೆ. ಅಂಚೆನೆ ಇತ್ತ ಬಯ್ಯಡು ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನ ಯಕ್ಷಗಾನ ನಡಪುಂಡು. ಅಂಚನೆ ಎಲ್ಲೆ ಗಲ ವಿಶೇಷವಾದ ದೇವರಿಗೆ ಪೂಜೆ ಪುರಸ್ಕಾರ ಪೂರ ನಡತದೆ. ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆ ದಿನೋಲು ನಡತೊಂದುಂಡು, ಎಲ್ಲ ನಡಪುಂಡು. ಬಯ್ಯಡು ಆ ಊರ್ದಕ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪುಂಡು. ಅಂಚನೆ ಎಲ್ಲಂಜಿ ಆ ಕಡೇತ ಜಾತ್ರೆ ಬೊಲ್ಪುಗು ದೇವರನ ಬಾಕಿಲ್ ದಿಪ್ಪನಂಚಿತ್ನ ವಿಶೇಷವಾಯಿನ ಕಾರ್ಯಕ್ರಮ ಅವು ನಡತದಾದ. ಐಡ್ದು ಬೊಕ್ಕ ಮಧ್ಯಾಹ್ನ ಆ ವಿಶೇಷವಾಯಿನ ದೇವರಿಗೆ ಪೂಜೆ ಆದಿ ಐಡ್ದು ಬೊಕ್ಕ ಆ ಬಲಿ ವಿಶೇಷವಾಯಿನ ಬಲಿ ಪೂರ ನಡಪರ ಉಂಡು. ಅಡ್ದಕ್ಕ ಬಯ್ಯಡು ಅರಸರ್ನ ಭೇಟಿ ಆಪುನ ಒಂಜಿ ಕಾರ್ಯಕ್ರಮ. ಅರಸರು ಅಳದಂಗಡಿದ ಅರಸರಾಯಿನ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲೇರ್ ಬತ್ತದು ಈ ಜಾತ್ರಾ ಮಹೋತ್ಸವನ ನಡಪಡಾದ್ ಕೊರ್ಪೇರು. ಎಲ್ಲ ಬಯ್ಯಗ ರಾಜಾಜರಕ್ಕೆ ಬತ್ತದು ಎಲ್ಲಂಜಿ ಈ ಕಾರ್ಯಕ್ರಮಟು ಭಾಗವಹಿಸಬೇರು. ಅಂಚೆನೆ ಆ ಬಲಿ ದರ್ಶನದ ಬಲಿಪುರ ಆದ್ ಆ ಕೊಡಮಣಿತ್ತಾಯನ ನೇಮ ಉಂಡು. ಬೊಕ್ಕ ಕಲ್ಕುಡೆ ಕಲ್ಲುರ್ಟಿ ಎಲ್ಲ ನೇಮ ಉಂಡು. ಆ ದೇವೆರ್ ದೇವೆರ್ಲ ದೈವಲ ಭೇಟಿ ಆಪುನ ವಿಶೇಷವಾಯಿನ ಕಾರ್ಯಕ್ರಮ. ಅಂಚೆನೆ ಸಾಂಸ್ಕೃತಿಕ ವೇದಿಕೆಡ್ ಸಾಂಸ್ಕೃತಿಕ ಕಾರ್ಯಕ್ರಮಲ ಪೂರ ಈ ಜಾತ್ರಾ ಮಹೋತ್ಸವಡ್ ಐನ್ ದಿನ ನಡತೊಂದುಂಡು. ಭಗವದ್ ಭಕ್ತರು ಹೆಚ್ಚಿನ ಸಂಖ್ಯೆಡ್ ಬತ್ತುದು ಆ ಬೊಲ್ಪುಡ್ದು ಬಯ್ಯ ಮುಟ್ಟ ಅಂಚೆನೆ ರಾತ್ರಿ ಮುಟ್ಟ ಉಂತುದು ಈ ದೇವಸ್ಥಾನದ ಜಾತ್ರಾ ಮಹೋತ್ಸವಡ್ ಭಾಗವಹಿಸೊಂದು ಉಪ್ಪುನ ತೂವೊಂದಿಪ್ಪುನ ಬಾರಿ ಸಂತೋಷ ಆವೊಂದುಂಡು. ಅಂಚೆನೆ ಎಂಕಲ್ನ ಒಂಜಿ ಎಲ್ಲ ಒಂಜಿ ಬರ್ಪುನ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗ್ ಆ ಬ್ರಹ್ಮಕಲಶೋತ್ಸವ ಅದು ಪದ್ರಾಡನೇ ವರ್ಷ ಆಪುನ ಅಂಚಿತ್ತಿನ ಸಂದರ್ಭ. ಅಂಚಾದ್ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಮಾರ್ಚ್ದ ಉಲಾಯಿ ಎಂಕಲ್ನ ಆ ಶ್ರೀ panchalingeshwara ದೇವಸ್ಥಾನಡು ಬ್ರಹ್ಮಕಲಶ ನಡಪರುಂಡು. ಅಂಚೆನೆ ಒಂದು ಅಳದಂಗಡಿ ಸೀಮೆದ ಆ ಒಂಜಿ ದೇವಸ್ಥಾನ ಅಂಡಲ ಅಳದಂಗಡಿ ಅರಸೇರ್ನ ನೇತೃತ್ವ ನಡಪುನಂಚಿತ್ತಿನ ಪ್ರತಿಯೊಂಜಿ ಕಾರ್ಯಕ್ರಮಲ ಒಂದು ಈ ದೇವಸ್ಥಾನದ ಒಂದುಂಡು. ಅಂಚನೆ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೇರ್ನ ಮಾರ್ಗದರ್ಶನ, ಅಂಚನೆ ಕಟೀಲ್ದ ಶ್ರೀ ಅನಂತ ಪದ್ಮನಾಭ ಅಸರಣೇರ್ನಲ ಈ ದೇವಸ್ಥಾನಕ್ಕೆ ಮಾರ್ಗದರ್ಶನ, ಅಂಚನೆ ಎಂಕಲ್ನ ಮಾಗಣದ ಅಸರಣೇರು ಎಂಕಲ್ನ ದೇವಸ್ಥಾನದ ಆ ಒಂಜಿ ಪ್ರಧಾನ ಅರ್ಚಕೆರು ಐಡ್ದೊಕ್ಕ ಆಡಳಿತ ಮುಕ್ತೇಶ್ವರರಾಯನ ಅನಂತ ಅಸರಣೇರು, ಅಂಚನೆ ಎಂಕಲ್ನ ಪೂರಾ ಆ ಆಡಳಿತ ವ್ಯವಸ್ಥಾಪನಾ ಸಮಿತಿದ ಸದಸ್ಯರ್ನಕ್ಲು ಈ ಶಂಕರ್ ಭಟ್ರು ಬಾಲ್ಯಾದಿಪ್ಪು, ವಸಂತ ಕೋಟ್ಯಾನ್ರಾದಿಪ್ಪು, ಸದಾನಂದ ಕೋಟ್ಯಾನ್ರಾದಿಪ್ಪು, ಅಂಚನೆ ಮಮತಾ ಸುನಂದ ಶೆಟ್ಟಿ, ಅಂಚನೆ ವಿನೋದರ ಸಾಲ್ಯಾನ್, ರಾಘು ನಾಯ್ಕ, ಆ ಮೊಕುಲು ಮಾತ ಇತ್ತದು ಈ ಆ ವ್ಯವಸ್ಥಾಪನಾ ಸಮಿತಿಡ್ದು ಒಂಜಿ ಇತ್ತೆನೆ ಚರ್ಚೆ ಮಲ್ತೊಂದುಲ್ಲ. ಬರ್ಪುನ ಆ ವರ್ಷದ ಬ್ರಹ್ಮಕಲಶೋತ್ಸವ ಒಂಜಿ ಪೊರ್ಲುಡು ಆವೊಡು ಪನ್ಪುನ ದೃಷ್ಟಿಡ್ ಎದುರುಡು ಗಾಳಿ ಗೋಪುರ ಇತ್ತೆನೆ ನಿರ್ಮಾಣ ಹಂತದ ಉಂಡು. ಅಂಚನೆ ತೀರ್ಥದ ಅನ್ನಛತ್ರದ ಒಂಜಿ ಅನ್ನಛತ್ರದ ಕೆಲಸ ಆವೊಡು ಪನ್ಪುನ ಒಂಜಿ ಆ ವ್ಯವಸ್ಥಾಪನಾ ಸಮಿತಿಗ್ಲ ಅಂಚನೆ ಊರುದಕ್ಲೆಗ್ಲ ಒಂಜಿ ಅನ್ನಛತ್ರ ಐತ ಮಿತ್ತಗ್ ಒಂಜಿ ಪೊರ್ಲುದ ಸಭಾಭವನಲ ನಿರ್ಮಾಣ ಮಲ್ಪೊಡು ಪನ್ಪುನ ಚಿಂತನೆ ಉಂಡು. ಉಂದೆನ್ ಸರ್ಕಾರದ ಆಯ್ನಾತ್ ದುಡ್ಡುನು ಕೊಣತುದು ಈ ಕಾರ್ಯಕ್ರಮನು ಮಲ್ಪೊಡು ಪನ್ಪುನ ದೃಷ್ಟಿಲ ಎಂಕ್ಲೆಗ್ ಉಂಡು. ಅಂಚನೆ ಎಂಕ್ಲೆಡ್ ಏತ್ ಮಾತ ತೀರುನ ಆತೈನ್ ಕೆಲಸ ಮಲ್ತದು ಆ ಪೋಯಿನ ಬ್ರಹ್ಮ ಕಲಶಡ್ ಯಾನ್ ಕಾರ್ಯಾಧ್ಯಕ್ಷದ ಕೆಲಸ ಮಲ್ತೆ ಪದ್ರಾಡ್ ವರ್ಷ ದುಂಬು. ಎನ್ನ ಪುದರ್ ಸತೀಶ್ ಕೆ kashipatna ಪಂಡುದು. ಅಂಚನೆ ಈ ಸರ್ತಿಲ ಈ ದೇವಸ್ಥಾನದ ಜಾತ್ರಾ ಮಹೋತ್ಸವಡ್ಲ ಎಂಕುಲು ಒಟ್ಟುಗಾದ್ ವ್ಯವಸ್ಥಾಪನಾ ಸಮಿತಿ ಎಂಕುಲು ಒಟ್ಟುಗಾದ್ ಕೆಲಸ ಮಲ್ತೊಂದುಲ್ಲ. ಅಂಚನೆ ಈ ದೇವಸ್ಥಾನ ಸುಮಾರು ಏಳ್ನೂರು ವರ್ಷ ಇತಿಹಾಸ ಇತ್ತಿನಂಚಿತ್ತಿನ ಈ panchalingeshwara ದೇವಸ್ಥಾನ ಒಂದು ಎಂಕ್ಲೆಗ್ ನಾಲ್ ಗ್ರಾಮಗೂ ಸಂಬಂಧಪಟ್ಟಿನಂಚಿತ್ತಿನ ದೇವಸ್ಥಾನ. kashipatna, peradi, marodi, savya ಗ್ರಾಮಸ್ಥರಿಗೆ. ಅಂಚನೆ ಮಸ್ತ್ ಒಂಜಿ ಮಾಗಣದ ದೇವಸ್ಥಾನ ಅಂದಲ ತುಳುಟು ಎಂಕ್ಲೆ ಪನ್ಪೆರ್. ಅಂಚಾದ್ ಈ ದೇವಸ್ಥಾನಗ್ ಮಸ್ತ್ ಜನ ಭಗವದ್ ಭಕ್ತರು ಉಲ್ಲೆರ್. ಅಂಚನೆ panchalingeshwara ದೇವರಡ ಈನ ನಮ್ಮ ಕಷ್ಟಗ್ ನಟ್ಟೊಂಡಲ ಐನ ಒಂಜಿ ಆಶೀರ್ವಾದ ಮಲ್ಪುನಂಚಿತ್ತಿನ ವಿಶೇಷವಾಯಿನ ಈ ಒಂಜಿ ಸನ್ನಿಧಿ ಒಂಜಿ ಕ್ಷೇತ್ರ. ಅಂಚನೆ ಮೂಲು ನಾಗನ ಆ ಸನ್ನಿಧಿಲ ಈ ಕ್ಷೇತ್ರಡ್ ಉಂಡು. ಐಡ್ದ್ ಬೊಕ್ಕ ಇಂಚಿಡ್ದ್ ಆ ನಮ್ಮ ನರಸಿಂಹ ದೇವರನ ಗುಡಿಲ ಈ ಕ್ಷೇತ್ರಡ್ ಉಂಡು. ಅಂಚನೆ ಉಲಾಯಿಡ್ದ್ ಗಣಪತಿ, ಅಂಚನೆ ದುರ್ಗಾ ಪರಮೇಶ್ವರಿ, ಪಂಚಲಿಂಗೇಶ್ವರನ ಒಟ್ಟುಗು ಅಂಚನೆ ಕೊಡಮಣಿತಾಯನ ವಿಶೇಷವಾಯಿನ ದೈವಲ ಮುಲ್ಪ ರಾಜನ್ ದೈವ ಪನ್ಪೆರ್ ಅವ್ಲ ಉಂಡು. ಒಂದು ಮಾತ ಈ ಒಂಜಿ ಪುಣ್ಯಕ್ಷೇತ್ರ ಅಂದ್ರ ಪನೊಲಿ ಕಾಶಿಪಟ್ಣದ ಈ ಒಂಜಿ ಹಳ್ಳಿ ಪ್ರದೇಶಡ್ ಒಂಜಿ ವಿಶೇಷವಾಯಿನ ಆ ಶಕ್ತಿ ಪುನಂಚಿತ್ನ panchalingeshwara ದೇವೆರ್. ಭಗವದ್ ಭಕ್ತರು ಮಸ್ತ್ ಜನ ಊರ್ದ ಪರ ಊರ್ದಕ್ಲು ಮಸ್ತ್ ಜನ ಈ ಭಗವದ್ ಭಕ್ತರು ಇಡೆ ಬರ್ಪೆರ್. ಮುಲ್ತ ಪೂರ ಕೆಲವು ಭಕ್ತೆರ್ನಕ್ಲು ಮಾತ ದೂರ ಪರ ಊರುಡ್ಲ ಉಲ್ಲೇರು. ಅಂಚ ಅಕ್ಲೆನ್ ಮಾತ ಒಟ್ಟುಗು ಸೇರೊಂದು ಬರ್ಪಿನ ವರ್ಷದ ಬ್ರಹ್ಮ ಕಲಶ ಒಂದೆನ್ ಪೂರ ಯಶಸ್ವಿಯಾದ ಮಲ್ಪೊಡು ಪನ್ಪುನ ಒಂಜಿ ದೃಷ್ಟಿಡ್ ನಮ್ಮ ಮಾತ ಇನಿ ಕೆಲವೇ ದಿನತೊಲೈ ಸಮಾಲೋಚನಾ ಸಭೆಯನ್ನು ಪೂರ ಮಲ್ತದು ಈ ಕಾರ್ಯಕ್ರಮನು ಆ ಮುಂದುವರಿಸೊಂದು ಪೋಪ. ಅಂಚಾದ್ panchalingeshwara ದೇವರನ ಆಶೀರ್ವಾದ ಎಂಕ್ಲೆಗ್ ಸದಾ ಉಂಡು ಪಂಡದು ಎನ್ನೊಂದು ಇನಿ ನಿಕ್ಲು you YouTube channel ದಕ್ಲು ಆ ಕೇಬಲ್ ದಕ್ಲು ಬತ್ತದು ನಮ್ಮನ ಈ ಒಂಜಿ ದೇವಸ್ಥಾನನ್ ಸಂದರ್ಶನ ಮಲ್ತನ ಬಾರಿ ಖುಷಿ ಆವೊಂದುಂಡು.
cable
ನಿಕಲ್ನ ಮುಖಾಂತರ ಭಗವದ್ ಭಕ್ತರಿಗೆ ಮುಲ್ತ ಕ್ಷೇತ್ರದ ಕಾರಣಿಕ ತಿರುಡು ಪನ್ಪುನ ಎನ್ನಲ ಆಸೆ. ಅಂಚಾದ್ ಈ panchalingeshwara ದೇವಸ್ಥಾನದ ಈ ಜಾತ್ರಾ ಮಹೋತ್ಸವ ರಡ್ಡ್ ದಿನತ್ತ ನನ ನಡಪುನ ಚೇತನ ಜಾತ್ರಾ ಮಹೋತ್ಸವ ಯಶಸ್ವಿಯಾದ ನಡಪಡ ಪಂದ್ ಹಾರೈಸದ್ ಎನ್ನ ರಡ್ಡ್ ಪಾತೆರನ್ ಮುಕ್ತ.
ಮಾತೆರೆಗಳ ನಮಸ್ಕಾರ. ಎನ್ನ ಪುದರ್ ಶಂಕರ ಭಟ್ ಬಾಲ್ಯ ಬಾಲ್ಯ ಅಂದ್ಮಂಡ ಇಂಕ್ಲ ಇಲ್ಲದ ಬದರ್. ಶ್ರೀ panchalingeshwara ದೇವಸ್ಥಾನ kashipatna ಇದು peradi marodi savya ನಾಲ್ಕು ಗ್ರಾಮ ಸೇರಿದನ ಒಂಜಿ ವಿಶೇಷವಾಯಿನ ಕ್ಷೇತ್ರ.
ಕ್ಷೇತ್ರ
ಸುಮಾರು ಒಂಜಿ ಏಳ್ನೂರು ವರ್ಷದ ದುಂಬು ಈ ಕ್ಷೇತ್ರ ಮೂಲು ಆತನ ಪಂಡದು ಒಂಜಿ ಇತಿಹಾಸ, ಸ್ಥಳ ಪುರಾಣ ಇತಿಹಾಸ ಪಣ್ಣೊಂದುಂಡು.
ಸ್ಥಳ
ಆ ನಮ್ಮ ಅಳದಂಗಡಿ ಸೀಮೆದ ಜಿಲ್ಲಾ ಅರಸರ್ನಕ್ಲಿ ಈ ದೇವಸ್ಥಾನದ ಸ್ಥಾಪನೆ ಮಲ್ತೀರಿ ಪನ್ಪುನ ಒಂಜಿ ಪೂರ್ವ ಹಿನ್ನೆಲೆ. ಈ ದೇವಸ್ಥಾನ ಶ್ರೀ panchalingeshwara ದೇವಸ್ಥಾನ ಅಂತ ಪಂಡ ಮೂಲು panchalingeshwara ದೇವಸ್ಥಾನ ದೇವರನ್ನ ಒಟ್ಟುಗು ಆ ಪರಿವಾರ ದೇವರಾದ ಆದಿಶಕ್ತಿ ದೇವ್ ದೇವಿ ಬೊಕ್ಕ ಮಹಾಗಣ ಮಹಾಗಣಪತಿ ಬೊಕ್ಕ ಅವ್ವತ್ತಂದೆ ವಿಶೇಷವಾದ ಅನಂತ ಪದ್ಮನಾಭ ದೇವರು ಮೂಲು ಉಲ್ಲೇರು. ಅಂಚಾದ ಮೂಜಿ ದೇವಸ್ ದೇವರನ್ನ ಆರಾಧನೆ ಮೂಲು ನಡತೊಂದುಂಡು. ಅವತ್ತಂದೆ ಮೂಲು ವಿಶೇಷ ಅಂದ್ ಪಂಡ ಈ ಊರು ದಿಂಜ ಹಳ್ಳಿ ಒಂಜಿ ಪ್ರದೇಶ ಆದಿತ್ತಂಡಲ ನೆಕ್ ಭಕ್ತರ್ನ ಸಂಖ್ಯೆ ಸಾ ಬೋಡ್ತನಾಥ್ ಇತ್ತಂಡಲ ಬಡತನ ಈ ಊರು ಇತ್ತಿನವರ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತುಗು ಏನು ಈ ದೇವಸ್ಥಾನ ಪ್ರಥಮವಾದ ತೂಯಿನ ಆಟ ಟೈಮುಡು ನೆತ್ತ ಸುತ್ತು ಗೋಪುರ ಮುಳಿಟ್ಟು ಆದಿತ್ತು. ಐದು ಬೊಕ್ಕ ಗರ್ಭಗುಡಿ ಮಾತ್ರ ನೆತ್ತ ಓಡುದ ಹಂಚಿದ ಹೊದಿಕೆ ಆದಿತ್ತು, ಬೊಕ್ಕ ಸುತ್ತ ಪೌಳಿ ಮುಳಿತ ನೆಟ್ಟು. ಆ ಕಾಲಡು ಇತ್ತ ಇತ್ತಿನ ಅಸರಣೇರ್ನ ಅಮ್ಮೇರಾಯನ ಸುಬ್ರಾಯ ಅಸರಣೇರು ಬೊಕ್ಕ ಪದ್ಮರಾಜ್ ಕಂಬಳಿ ಇತ್ತೇರು. ಅಕ್ಲ ಒಂಜಿ ನೇತೃತ್ವಡು ಊರ್ದ ಅಕ್ಲ ಒಂಜಿ ಸಹಕಾರಡು ಸುತ್ತು ಪೌಳಿ ಬೊಕ್ಕ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯರ್ನ ಒಂಜಿ ಸಹಕಾರಡು ಸುತ್ತು ಪೌಳಿ ಈ ಬೊಕ್ಕ ಗರ್ಭಗುಡಿ ಒಂಜಿ ಜೀರ್ಣೋದ್ಧಾರ ಅದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು ಆನಾಗ ಅವರ ಬ್ರಹ್ಮಕಲಶ ಅಂಡ್. ಐದು ಬೊಕ್ಕ ನಿಧಾನವಾದ ದೇವಸ್ಥಾನ ಅಭಿವೃದ್ಧಿ ಅಭಿವೃದ್ಧಿ ಅಂತ ಬರ್ತದೆ. ಐದು ಬೊಕ್ಕ ದೇವಸ್ಥಾನನು ಸಂಪೂರ್ಣವಾದ ಒಂಜಿ ಪುನರ್ಜೀವನಗೊಳಿಸೋಡು ಪನ್ಪುನ ಒಂಜಿ ಉದ್ದೇಶಡು ದೇವಸ್ಥಾನ ಸಂಪೂರ್ಣವಾದ ದೆತ್ತಿದು ಶಿಲಾಮಯ ಮಲ್ತದೆ, ತಾಮ್ರದ ಹೊದಿಕೆ ಮಲ್ತದೆ. ಸಾವಿರದ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಡ್ ಬ್ರಹ್ಮಕಲಶ ಮಲ್ತದೆ, ವೈಭವ ಪೂರ್ಣವಾದ ಒಂಜಿ ಬ್ರಹ್ಮಕಲಶ ಮಲ್ತದೆ. ನೆನೆ ಒಂಜಿ ಲೋಕಾರ್ಪಣೆ ಮಲ್ಪಾಯ. ಆ ಸಂದರ್ಭಡು ತುಂ ದಿಂದ ಜನ ಸಹಕಾರ ಕೊಡ್ತೀರಿ. ಈ ಮಾತಾ ಮಹನೀಯರ್ನ ಪರವೂರ್ದಕ್ಲ ಸಹಕಾರಡು ಇನ್ನು ಈ ಭವ್ಯವಾಯಿನ ದೇವಸ್ಥಾನ ಲೆಕ್ಕದುಂಟು. ಅವತ್ತಂದೆ ಒಂಜಿ ಏತ ಅಭಿವೃದ್ಧಿಗೊಂಜಿ ಮೂಲ ಅಂಕುರಾರ್ಪಣೆ ಆಯ್ಬೆಟ್ಟಿಗೆ ಏತೊಂಜಿ ಅಭಿವೃದ್ಧಿ ಆಪಣಂದು ಪನ್ಪುನೇನು ನಿಕ್ಲು ಮೂಲು ತೂವೊಲಿ. ಎದುರುದ ಒಂಜಿ ಸುಮಾರು ಒಂಜಿ ಪದಿನೆಂಟು ಲಕ್ಷ ರೂಪಾಯಿ ವೆಚ್ಚಡು ಒಂಜಿ ಸಭಾಭವನ, ಬೊಕ್ಕ ಕೊಡಿಮರ, ರಥ ಒಂದು ಪೂರ ಮೂಲು ಭಕ್ತರನ ಕೊಡುಗೆ. ಅದು ಎರಡ್ ಸಾವಿರದ ಹದಿನಾಲ್ಕರದು ಬೊಕ್ಕ ಈ ದೇವಸ್ಥಾನ ಈತ್ ಮಲ್ಲೆಡು ಬುಳೆದು ಬರ್ತದೆ. ಈ ದೇವಸ್ಥಾನದ ಒಂಜಿ ವಿಶೇಷ ಅಂದ್ ಬಂಡ ನಿಕ್ಲು ಎದುರು ತೂಪುನ ಒಂಜಿ ಮಾನಸ್ತಂಭ. ಒವ್ವೇ ಒಂಜಿ ಹಿಂದೂ ದೇವಾಲಯಡು ಇಜ್ಜಂದ ನಂಚಿನ ಒಂಜಿ ಮಾನಸ್ತಂಭ ಅಜಿಲೆರ್ನ ಕಾಲದ ಒಂಜಿ ಕೊಡುಗೆ. ವೇಣೂರ್ದ ದೇವಸ್ಥಾನ ತೂವೊಲಿ. ಓಲ್ವೋಲು ಜೈನ ರಾಜನ ಒಂಜಿ ಆಡಳಿತ ಇತ್ತಂಡ ಅಲ್ಪ ಮಾತ ಈ ಒಂಜಿ ಮಾನಸ್ತಂಭ ಪನ್ಪುನ ಒಂಜಿ ವಿಶೇಷವಾದ ಸ್ತಂಭ ಕೊಡಿಮರತ್ತ ಎದುರು ದೇವಸ್ಥಾನದ ಒತ್ತುಗಾದು ಇಪ್ಪುನ ಒಂಜಿ ಕ್ರಮ. ಅವೇ ರೀತಿಯಾದ ಮೂಲ ಒಂಜಿ ಬಹಳ ಒಂಜಿ ಬಾರಿ ಒಂಜಿ ಪೌರಾಣಿಕ ಹಿನ್ನೆಲೆ ಇತ್ತಿನ ಒಂಜಿ ದೇವಸ್ಥಾನ ಇಟ್ಟು ದುಂಬು ಮೂಲು ಎಂಕ್ಲು ಬರ್ಪುನ ಟೈಮ್ ಪಂಡ ಸಾಧಾರಣ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಡ್ ಒಂದು ದಿಂಜ ಕಾಡು ಬೊಕ್ಕ ಬಲ್ಲೆ ಮತ್ತ ದಿಂಜಿದು ಸುತ್ತಮುತ್ತ ಈತ್ ಸ್ವಚ್ಛ ಆದ್ ಇತ್ತಿಜಿ. ಅಂಡ ಪ್ರಕೃತಿ ಸೌಂದರ್ಯ ಇತ್ತಲ ಮೂಲು ನಿಕ್ಲು ತೂವೊಲಿ. ಬೊಲ್ಪು ಸೂರ್ಯೋದಯ ಆನಾಗ ಇಡೀ ಬತ್ತಿನದಂಡ ಸೂರ್ಯಾಸ್ತಾನ ಇಟ್ಟಲ್ಲ ಒಂಜಿ ಬಾರಿ ಒಂಜಿ ಪ್ರಕೃತಿ ಸೌಂದರ್ಯ ಇತ್ತಿನಂಚಿನ ದೇವಸ್ಥಾನ. ಪ್ರಶಾಂತವಾಯಿನ ವಾತಾವರಣ, ವಿಶೇಷವಾಯಿನ ಒಂಜಿ ಗಲಾಟೆ ಅವು ಒಂದು ಗೌಜಿ ದಾಲ ಮೂಲು ಇಜ್ಜಂದೆ ಭಕ್ತರಿಗೆ ಒಂಜಿ ಬಾರಿ ಒಂಜಿ ಮನಸ್ಸಿಗೆ ಸಂತೋಷ ಆಪುನಂಚಿನ ದೇವಸ್ಥಾನ. ಮಾತ್ರ ಅತ್ತೆ ಮೂಲು ಆ ದೇವಸ್ಥಾನದ ಒಂಜಿ ಕಾರಣಿಕ ಪಂಡ ಸಂತಾನ ಭಾಗ್ಯ ಇಜ್ಜಂದಕ್ಲಿಗೆ ಇಡೀ ಪಣ್ಣುಂಡ ಪರಕೆ ಪಣ್ಣುಂಡ ಸಂತಾನ ಭಾಗ್ಯ ಆಪುನವು, ಮದುವೆ ಆವಂದನಕ್ಲಿಗೆ ಮದುವೆ ಆಪುನವು, ಇಂಚಿನ ಹಲವಾರು ಉದಾಹರಣೆಗಳು ಅಂದು ವಿವಾಹ ಭಾಗ್ಯ ಒಂದು ಪೂರ ಒಂಜಿ ಹಲವಾರು ಉದಾಹರಣೆ ಮೂಲು ನಿಕ್ಲು ತೂವೊಲಿ. ಅಂಚಾಯಿನಟ್ಟೆ ಈ ದೇವಸ್ಥಾನಗೂ ನಾಲ್ಕು ಗ್ರಾಮದ ಭಕ್ತರು ಮಾತ್ರ ತಂದೆ ಪರವೂರ್ದ ಭಕ್ತರ್ಲ ಭಕ್ತದ ಮೂಲ ಸಂದರ್ಶನ ಮಲ್ತೊಂದು ಊರ್ದ ಏತೋ ಜವನಿಯರು ಪರವೂರ್ಗು ಪೋದು ಆರ್ಥಿಕವಾದ ಎಡ್ಡೆ ಒಂಜಿ ಅನುಕೂಲದ ಇಪ್ಪುನಡೆ ದೇವಸ್ಥಾನಕ್ಕೂ ಆರ್ಥಿಕ ಸಹಾಯ ಎಲ್ಲ ಮಲ್ತೊಂದುಲ್ಲೆರ್. ಈ ಸಂದರ್ಭಡು ನನ್ನ ಇತ್ತೆ ಸತೀಶರು ಇತ್ತೆ ಪನ್ಲೆಕ್ಕನೆ ಮೂಲು ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತಾರುಗು ಪದಿನಾರು ವರ್ಷ ಅದು ಎರಡ್ ಸಾವಿರದ ಹದಿನಾಲ್ಕುಗೂ ಆತಂದು ಐದು ಎರಡ್ ಸಾವಿರದ ಇಪ್ಪತ್ತಾರು ಒಂಜಿ ಬ್ರಹ್ಮಕಲಶ ವಿಜೃಂಭಣೆ ಆವಡು. ಆ ಸಂದರ್ಭಡು ಹಲವಾರು ಕಾಮಗಾರಿಗಳನ್ನು ಲೋಕಾರ್ಪಣೆ ಮಲ್ಪೊಡು ಪಂಡದು ಮಾತ ಕಮಿಟಿ ದಾಖಲೆ ಮಾತ ಉಲ್ಲ. ನಿಕ್ಲ ಸಹಕಾರ ಪೂರ ಏನು ಒಂಜಿ ಅಪೇಕ್ಷೆ ಪಡ್ ಪಡೆದು ಮಾತೆರೆಗ್ಲ ಸೊಲ್ಮೆಲೆನ್ ಸಂದದು ಎನ್ನ ರಡ್ಡ್ ಪಾತೆರ.
ವಿಶೇಷವಾಯಿನ ಮೂಲು ಒಂಜಿ ಕಲೆ ಉಂಡು ಪನೊಲಿ. ದಾಯೆ ಪನ್ನಗ ಎಣ್ಮನೂದು ವರ್ಷದ ಇತಿಹಾಸ ಇತ್ತಿನಂಚಿತ್ತಿನ ವಿಚಾರ. ಅಂಚನೆ ಪಂಚಪಾಂಡವೆರ್ನ ಒಂಜಿ ಪ್ರತಿಷ್ಠಾಪನೆ ಮನ್ಪುನಂಚಿತ್ತಿನ ವಿಚಾರನ ಹಿರಿಯರ ಮಾತ ಪನೊಂದಿತ್ತಿನಂಚಿತ್ತಿನ ಒಂಜಿ ವಿಚಾರ ಎಂಕ್ಲೆಗ್ ಗೊತ್ತುಂಡು. ಆಮೇಲೆ ಪಂಚಪಾಂಡವೆರೆನ ಒಂಜಿ ಎಂಚ ಆ ಒಂಜಿ ಉಂಡು ಬನ್ನ ಭೀಮಸೇನ ಎಂಚ, ಅರ್ಜುನ ಎಂಚ, ಧರ್ಮರಾಯ ಎಂಚ, ಅಂಚನೆ ನಕುಲ ಸಹದೇವ ಎಂಚ ಉಲ್ಲೆರ ಅವೇ ರೀತಿಯಾದ ಮೂಲು ಲಿಂಗೋಡು ಅಂಚನೆ ಆ ಲಿಂಗಪುರ ಅಂಚನೆ ಉಂಡು ಪನ್ಪುನಂಚಿತ್ತಿನ ಒಂಜಿ ಸಂಕೇತ ಉಂಡು. ಅಂಚನೆ ಈ ಜಾಗಡೆ ಮೊತ್ತದ ಏರ್ಲ ಒಂಜಿ ಅಕಲ್ನ ಕಷ್ಟದ ಒಂಜಿ ಮನಸ್ಸುದ ಅಭೀಷ್ಟ ನಿಂಚಿನ ಪೂರ ಪ್ರಾರ್ಥನೆ ಮಲ್ತೊಂಬೆರ್ ಆ ಪ್ರಾರ್ಥನೆ ಇಷ್ಟಾತನೆ ದೇವೆರ್ ನೆರವೇರ್ಸಾದ್ ಕೊರ್ಪೆರ್. ಇತ್ತೆ ವಿಶೇಷವಾದ ಆರೋಗ್ಯದ ವಿಷಯಡ್ ಮೂಲು ಒವ್ವೇ ವಿಚಾರ ಎಂಕ್ಲೆ ಒಂಜಿ ಉತ್ಸವದ ಕಾಲಡು ಆ ಬಾಕಿಲ್ ಜಪ್ಪುನೆ ತಾನೇ ಆ ದೇವೆರ್ಡ ಪ್ರಾರ್ಥನೆ ಮತ್ತು ಪ್ರಸಾದ ಕೊಡುದನ್ನ ಒಬ್ಬರು ಅಕಲ್ನ ಮನಸ್ಸದ ಅಭೀಷ್ಟ ನೆರವೇರಿದಂಡು. ಅವೇ ರೀತಿಯಾದ ವರ್ಷಾವಧಿ ಜಾತ್ರಾ ಮಹೋತ್ಸವ ಆಪನಂಚಿನ ನಿತ್ಯ ವಿನಿಯೋಗ ಆದಿ ಪ್ರತಿಯೊಂಜಿ ವಿಚಾರದ ಮೂಲು ಎಡ್ಡೆ ರೀತಿಯ ಸಾಂಗವಾದ ನೆರವೇರುಡು ಪಂದ್ ಏನು ಈ ರೀತಿಯಾದ ಪಣೊಂದುಲ್ಲೆ.
ನಮಸ್ತೆ, ಯಾನ್ ಸುರೇಶ್ ಪರವಂದ್ ಮುಲ್ತ marodi ಗ್ರಾಮದಾಯೆ. ಬೊಕ್ಕ ಉಂದು ಅರ್ವದ ಅರಸುಲ್ನ ಗ್ರಾಮೊಡು ಇಪ್ಪುನ ಮಗನೇ ಸೇರಿನಂಚಿನ ದೇವಸ್ಥಾನ ಉಂದು. ನಾಲ್ ದೇವಸ್ಥಾನ ಬರ್ಪುಂಡು. ವೇಣೂರು, ಬರಾಯ ಬೊಕ್ಕ kashipatna, ಅಲದಂಗಡಿ. ಅಂಚ ಮುಲ್ತ ಬರಾಯದ ಅರಮನೆ ಮುಲ್ತ kashipatna ದೇವಸ್ಥಾನ ಪಂಡ ಬಾರಿ ಎಡ್ಡೆ ದೇವಸ್ಥಾನ, ಇತಿಹಾಸ ಇತ್ತಿನವು. ಬೊಕ್ಕ ಎಂಕಲ್ನ ಹಿರಿಯಾಕ್ಲೆಡ್ಲ ಮೂಲು ಚಾಕರಿ ಮಲ್ತೊಂದು ಬರೊಂದಿತ್ತೆರ್. ಕೊಡಮಂದಾಯ ಕೋಲ ಎಲ್ಲಂಜ ದಿನೊಟು ಆಪುಂಡು. ಅಂಚನೆ ಎಂಕಲ್ನ ಅಮ್ಮೆರ್ ಬೊಕ್ಕ ಅಜ್ಜೆರ್ ದುಂಬು ಮಾತ ಮೂಲು ಸೇವೆ ಮಲ್ತೊಂದಿತ್ತೆರ್. ಅಂಚ ಈ ಸರ್ತಿಲ ಅಂಚನೆ ವರ್ಷಾವಧಿ ಜಾತ್ರೆ ಬಾರಿ ಕಾರ್ಣಿಕದ ದೇವಸ್ಥಾನ ಉಂದು. ಮೂಲು ಒಯ್ಕಲ ಕೈ ಮುಗಿಂಡ ಆಪುಜಿ ದೇವೆರ್ನ ಆರೋಗ್ಯದ ವಿಷಯಡು ಬೊಕ್ಕ ಸಂತಾನ ಭಾಗ್ಯ ನೆಕ್ಕ್ ಪೂರ ಬಾರಿ ಮುಲ್ತ ಆ ಮದಿಮೆದ ಐಕ್ ಪೂರ ಎಡ್ಡೆ ಮೂಲು ಕೈ ಮುಗಿದ್ ಪೋಂಡ ಮುಲ್ತ ದೇವೆರ್ ಏಪಲ ಕರುಣಿಸಬೆರ್.
ವಿವಾಹ ಭಾಗ್ಯ.
ಬೊಕ್ಕ ಅಂಚನೆ ನಮನ ಜಾತ್ರೆ ವರ್ಷಾವಧಿ ಆಪುಂಡು. ನೆಕ್ಕ್ ಯೂಟ್ಯೂಬ್ ಮೊಕಲ್ನ ಚಾನೆಲ್ ದಕ್ಲೆಗ್ಲ ಧನ್ಯವಾದಗಳು.
ಎಸ್, ನೋಡಿದಲ್ವ ವೀಕ್ಷಕರೇ, panchalingeshwara ದೇವಸ್ಥಾನ ಕೇರಳ ಕಾಶಿಪಟ್ಟಣದಲ್ಲಿ ನಡೀತಾ ಇರುವಂತಹ ಜಾತ್ರೋತ್ಸವದ ಸಂಭ್ರಮವನ್ನ ಆ, ಏಳನೇ ತಾರೀಕಿನಂದು ಇದರ ನೇರ ಪ್ರಸಾರವನ್ನ ನಮ್ಮ ವಾಹಿನಿಯಲ್ಲಿ you plus ವಾಹಿನಿಯಲ್ಲಿ ಮಾಡ್ಲಿಕ್ಕಿದ್ದೇವೆ. ಎಲ್ಲರೂ ಕೂಡ ಆ panchalingeshwara ದರ್ಶನವನ್ನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ ಏನೆಲ್ಲ ಸಂಕಷ್ಟಗಳೇ ಇದೆಯೋ ಅದನ್ನೆಲ್ಲ ದೇವರ ಬಳಿ ಅರಿಕೆಯನ್ನ ಮಾಡಿ ಆ ಭಗವಂತ ನಿಮ್ಮೆಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ಲಿ. ಕ್ಯಾಮರಾ ಪರ್ಸನ್ ನಿರಂಜನ್ ಹಾಗೂ ಪುರಂದರ ಜೊತೆ ಅಂಜನ್, U plus TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.